ನಂದು ಬಾ ಬಾಯ್. ನಂದು ಯಾಕ ಅಜ್ಜಿ ಜೋಡಿ ಇರ್ತೀನಂತ ಅಂದಿ, ಅಜ್ಜಿನೂ ಇಟ್ಕೊಂತೀನಂತ ಅಂದಿದ್ಲ, ಅಜ್ಜಿ ನೀನ್ ನೋಡ್ಕೊಳ್ಳಿಲ್ಲ ಅಮ್ಮ?
ಮಮ್ಮಿ, ಆಯಿ ನನ್ನ ಮನಿ ಬಿಟ್ಟ ಹೊರಗ್ ಹಾಕಿ ಬಡದ್ ಕಳ್ಸಿಲ್ಲ.
ನಂದು ಖರೆ ಹೇಳತ್ತಿ? ಇದೇ ಕಾರಣಕ್ಕ ನಮ್ಮ ಅತ್ತಿ ನಂದುನ್ ಬಿಟ್ಟ ಊಟಕ್ ಹೋಗ್ ಬಾ ಅಂತ ಕಳ್ಸಿದ್ದ. ಯಾಕಿಂತ ಕೆಲ್ಸ ಮಾಡಾತಾರ ಇವ್ರು? ಇಲ್ಲ, ಇದನ್ ಹಿಂಗ ಬಿಟ್ರ ನಮ್ಮ ಅತ್ತಿ ಅದನ್ನ ಮುಂದುವರಿಸ್ತಾರ. ಅವ್ರ ಮನಸ್ನಾಗ ಏನೈತೆ ಅನ್ನೋದ ಕೇಳಬೇಕ. ನಂದು ಇನ್ಮ್ಯಾಲ್ ನಿನ್ ಬಿಟ್ಟು ಎಲ್ಲೂ ಹೋಗುದಿಲ್ಲ, ನಿನ್ ಜೋಡಿನೇ ಇರ್ತೀನಿ.
ತಲೆ ಕೆಟ್ಟೈತೇನ? ಯಾಕೆ ಹೇಳ್ಕೊಂಡ್ ಬರಾಕತ್ತಿ ನಾನು?
ಯಾಕ್ ಕರ್ಕೊಂಡ್ ಬಂದಿನ? ನಿಮ್ ಜೋಡಿ ಸ್ವಲ್ಪ ಮಾತಾಡೋದಿತ್ತು, ಅದಕ್ಕ ಕರ್ಕೊಂಡ್ ಬಂದಿನಿ.
ಏ ಕಿಸಬಾಯಿ, ಮನ್ಯಾಗ ಕೂತ್ ಮಾತಾಡಕ್ ಬರ್ತಿದ್ದಿಲ್ಲನ? ದರ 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 ಇಲ್ಲಿ ಹೊಲಕ್ ಹೇಳ್ಕೊಂಡ್ ಬಂದದಿ ಯಾಕ?
ಮನ್ಯಾಗ ಕೂತ್ ಮಾತಾಡೋದ? ಮನ್ಯಾಗ ಕೂತ್ ಮಾತಾಡೋಂತ ಒಳ್ಳೆ ಕೆಲ್ಸ ನೀವ್ ಮಾಡಿಲ್ಲ.
ಅಂದ್ರ ಏನ್ ಹೇಳಾಕತಿ?
ಅತ್ತಿರಿ, ನೀವ್ ಏನ್ ಅನ್ಕೊಂಡಿರಿ? ಅಲ್ಲ, ಎಷ್ಟ್ ದಿನ ಅಂತ ಮುಚ್ಚಿಡ್ಬೇಕ್ ಅನ್ಕೊಂಡಿರಿ? ನಂದು ಎಲ್ಲಾ ವಿಷಯನೂ ನನಗ್ ಹೇಳ್ಯಾಳ. ನೀವು ನನ್ನ ಊಟಕ್ ಕಳ್ಸಿ ಏನ್ ಕೆಲ್ಸ ಮಾಡಕ್ ಹೊಂಟ್ರಿ ಅನ್ನೋದು ಹೇಳ್ಯಾಳ. ಅಲ್ಲ, ನಾ ನಿಮ್ಗ ಒಂದ್ ಪ್ರಶ್ನೆ ಕೇಳ್ತೀನಿ, ನಿಮ್ಗ ನಂದಿನಿ ಮ್ಯಾಲ ಅಷ್ಟ್ ಯಾಕ ದ್ವೇಷ? ಯಾಕ ಆಕಿಗೆ ಆತರ ಮಾಡತ್ತೀರಿ ನೀವು?
ಏನು ನಂದಿನಿ ಹೇಳ್ಯಾಳ? ಏನ್ ಹೇಳಕಿ? ಹಾ, ನಿನಗ ಕರೆ ಹೇಳ್ಬೇಕಲ್ಲ, ಬಾ ಹೇಳ್ತೀನಿ. ಮೊನ್ನೆ ನನ್ ಸಣ್ಣ ಮಗಂದ ಜಾತಕ ತಗೊಂಡ ಗುರುಗಳ ಹತ್ರ ಹೋಗಿದ್ದೆ. ಅವ್ರ ಏನ್ ಹೇಳ್ ಗೊತ್ತೇನ? ಹಾ, ಇದ್ದದ್ದೆಲ್ಲಾ ದೋಷ ನಿನ್ನ ಮಗಳದ.
ನೋಡು, ನನ್ನ ಮನ್ಯಾಗ ಒಂದ್ ಗಂಡು ಕೂಸ್ ಹುಟ್ಟುತನ ಈ ದೋಷ ಪರಿಹಾರ ಆಗಂಗಿಲ್ಲ ಅಂತ ಅದನ್ನ ಅವತ್ ಹೇಳ್ದ. ಅವತ್ತಿಂದ ನನಗ ಹುಚ್ಚ ಹಿಡ್ದಂಗ ಆಗೇತಿ. ಅದನ್ನೆಲ್ಲ ನಿಮ್ ಮುಂದ್ ಹೆಂಗ್ ಹೇಳ? ಅದಕ್ಕ ಹುಡುಗಿನ ಕಂಡಿಟ್ರ ನನಗ ಸೇರಕ್ ಆಗಂಗಿಲ್ಲ. ಎಷ್ಟತ್ ಹೇಳ ನಿನಗ, ಎಷ್ಟತ್ ಹೇಳ್ಬೇಕ? ಇನ್ನೊಂದ್ ಗಂಡು ಹುಟ್ಟುತನ ನನ್ನ ಮಗನ ಮದುವೆ ಆಗಂಗಿಲ್ಲ, ನಮ್ಮ ಮನಿ ದೋಷ ಪರಿಹಾರ ಆಗಂಗಿಲ್ಲ. ಇದಕ್ ನಾ ಏನ್ ಮಾಡ್ಬೇಕು ಹೇಳ? ಇದಕ್ ಉತ್ತರ ನೀನ ಹೇಳ.
ಹತ್ತಿರಿ, ನೀವು ಯಾವ ಕಾಲ್ದಾಗದಿರಿ? ಇದು ಕಲಿಯುಗ. ಈ ಕಾಲ್ದಾಗು ಇಂಥ ಮೂಢನಂಬಿಕೆಗಳನ್ನೆಲ್ಲ ನಂಬ್ತೀರ? ಅವ್ರು ಜ್ಯೋತಿಷರು. ಎಲ್ಲಾ ಜ್ಯೋತಿಷರು ಹಂಗೆ ಇರ್ತಾರ ಅಂತ ಹೇಳಾತಿಲ್ಲ, ಆದ್ರ ಕೆಲವೊಬ್ರು ಡೊಂಗಿ ಜ್ಯೋತಿಷಗಳು ಇರ್ತಾರ. ರೊಕ್ಕ ಸಂಬಂಧ ಮನಿ ಉದ್ಧಾರ ಮಾಡ್ತಾರ, ಮನಿ ಹಾಳು ಮಾಡ್ತಾರ. ಅವ್ರ ಮಾತ್ ಕಟ್ಕೊಂಡು ನನಗ ಅಪ್ರೂಪಕ್ ಹುಟ್ಟಿದ ಮಗಳಿಗೆ ನಾ ಇರ್ಲಾರ್ದಾಗ ಮನಿ ಬಿಟ್ಟು ಹೊರಗ್ ಹಾಕಾಕ್ ನೋಡಿರಿ. ಅತ್ತಿರಿ, ಟೈಮ್ ಚಲೋ ಇತ್ತ, ನನ್ ಮಗಳ ಮನೆಗೆ ಉಳ್ಕೊಂಡ್ಲು. ಅಕಸ್ಮಾತ್ ಆಕಿ ಏನ್ರ ಮನಿ ಬಿಟ್ಟು ಹೋಗಿದಿದ್ರ ಆಕಿ ಎಲ್ಲಿ ಹೋಗ್ತಿದ್ಲ? ಆಕಿನ್ ಪರಿಸ್ಥಿತಿ ಏನ ಸ್ವಲ್ಪರ ವಿಚಾರ ಮಾಡಿರಿ. ಆಕಿನ್ ಹಡ ತಾಯಿ ನಾನ, ಅದು ನನಗ ಅರಿವು ಐತಿ, ನಿಮಗ್ ಎಲ್ಲಿ ಅರಿವು ಇರ್ತೈತಿ ಅದ?
ಹಾ, ಈಗ ಹೆಂಗ ನಿನಗ ತಾಯಿ ಅಂತ ಅಂದೆಲ್ಲ, ಹಂಗ ನಾನು ತಾಯಿನ ಅದನ. ನಾನು ಮಕ್ಳಿಗೆ ಜನ್ಮ ಕೊಟ್ಟನಿ. ಹಾ, ನನ್ನ ಹೊಟ್ಟೆ ಹೆಂಗ್ ಉರಿತೈತಿಲ್ಲ ಹಂಗ ನಿಂದ ಉರಿತೈತ ಅಂದ್ರ ನಿನಗ್ ಗೊತ್ತಾಕಿತ್ತ. ಆ ಅನಿಷ್ಟ ಮನಿ ಬಿಟ್ಟು ಹೋಗುತ್ತಾನ, ನನ್ನ ಮಗನ ಮದುವೆ ಆಗಂಗಿಲ್ಲ. ಹಾ, ಅವ್ನ ಮದುವೆ ಆಗ್ದಿರ ನಾ ತಾಯಿಯಾಗಿ ಅದನ್ನ ನೋಡ್ಕೋತ ಸುಮ್ಮಿರ್ಲ? ನನ್ನ ಮಗ ಮರ ಮರ ಮರಗಾಕತ್ತೇನ. ಅವ್ನ ವಯಸ್ಸದವ್ರು 2-3 ಮಕ್ಳ ಹಡ್ದಾರ, ಅಂತದ್ರಾಗ ಇನ್ನೂ ಮದುವೆ ಇಲ್ಲ. ಇದಕ್ಕ ನಾ ಏನ್ ಮಾಡ್ಬೇಕು ಹೇಳ ಒಂದಿಟ.
ಅತ್ತಿರಿ, ನಿಮ್ಗ ಎಷ್ಟ್ ಸತಿ ಹೇಳಿದ್ರು ನಿಮ್ ತಲ್ಯಾಗ ಹೋಗುದಿಲ್ರಿ. ನಿಮ್ಗ ಆ ಜ್ಯೋತಿಷಿಗಳ ಮ್ಯಾಲ ನಂಬಿಕೆ ಐತಿ, ಆದ್ರ ಮನ್ಯಾಗ ಮಕ್ಕಳ ಮ್ಯಾಲ ಸೊಸಿ ಮ್ಯಾಲ ನಂಬಿಕೆ ಇಲ್ಲ ನಿಮ್ಗ. ಆಯ್ತು, ನನ್ ಮಗಳ್ ನಿಮ್ಗ ಅಷ್ಟ್ ತ್ರಾಸ ಆಗತಾಳ ಅಂದ್ರ ಸರಿ, ನನ್ ಮಗಳ್ ಮನಿ ಬಿಟ್ ಹೋದ್ರ ನಿಮ್ಗೆಲ್ಲ ಒಳ್ಳೇದಾಕ್ಕದಲ್ಲ, ನಿಮ್ ಸಣ್ಣ ಮಗನ್ ಮದ್ವೆ ಆಕ್ಕದಲ್ಲ. ಆಯ್ತು, ನನ್ ಮಗಳ್ ಕರ್ಕೊಂಡು ನಾವ ಮನಿ ಬಿಟ್ ಹೋಗ್ತೀವಿ, ಅವಾಗ ನಿಮ್ಗೇನು ತೊಂದ್ರೆ ಇರಂಗಿಲ್ಲ.
ಏನ ಮನಿ ಬಿಟ್ಟು ಹೊಕ್ಕಿ? ಅದು ನನ್ನ ಮಗನ ಕರ್ಕೊಂಡೆ. ನನ್ನ ಮಗನ ಮನಿ ಬಿಟ್ಟು ಕಳ್ಸಂಗಿಲ್ಲ. ಹೋಗುದಾದ್ರ ನೀನು ಆ ನಿನ್ನ ಹೊಟ್ಟೆಲ್ ಹುಟ್ಟೈತೆ ಅನಿಷ್ಟ, ಅದನ್ನ ಕರ್ಕೊಂಡ್ ಹೋಗ. ನನ್ನ ಮಗನ ಎಲ್ಲಿ ಹೊರ ಕಳ್ಸಂಗಿಲ್ಲ. ಇದ ನಿನಗ್ ವಾರ್ನಿಂಗ್. ಹಾ.
ನಮ್ ಅತ್ತಿಗೆ ಯಾಕ ಅರ್ಥ ಆಗೋಲ್ದು? ಅಲ್ಲ, ಯಾರೋ ಹೇಳಿದ್ ಮಾತ್ ನಂಬ್ತಾಳ. ನಾ ಎಷ್ಟ್ ತಿಳಿಸ್ ಹೇಳಾಕ್ ನೋಡಿದ್ರುನು ನಂಬವಳ್ಳ. ಇಲ್ಲ, ಈಕಿ ಹಿಂಗ ಬಿಟ್ರ ನನ್ ಮಗಳಿಗೆ ಏನೋ ಒಂದ್ ಮಾಡ್ತಾಳ ಈಕಿ. ಮನಿ ಬಿಟ್ಟು ಹೋಗ್ತೀವಂದ್ರ ಅದ್ಕೂ ಕೇಳವಳ್ಳ. ಏನ್ ಮಾಡುದು? ನಮ್ ಮನೆಯವ್ರ ಜೊತೆ ಮಾತಾಡ್ ನೋಡ್ತೀನಿ, ಏನಾರೇ ಸೊಲ್ಯೂಷನ್ ಸಿಕ್ಕರು ಸಿಗ್ಬೋದು.
ಗೌರಿ, ಅಲ್ಲ ಇಲ್ಲಿ ಮಾತಾಡ್ದೈತಿ ಬಾತಿ ಕರ್ದದಿ, ಆದ್ರ ಸುಮ್ಮ ಮೌನ ಇತ್ರ ಏನಂತ ಗೊತ್ತಾಕತ್ ನಮಗ?
ಹೌದ್ರಿ ವೈನಿ, ಇಲ್ಲಿ ತಕ ಕರ್ಸಿರಿ ನಮ್ಮನ್ನ, ಏನ್ ಅಂಬುದು ಹೇಳ್ರಿ, ನಮಗೂ ಗೊತ್ತಾಗ್ಲತ್ತೈತಿ.
ರೀ, ಎಲ್ಲಿಂದ ಶುರು ಮಾಡ್ಬೇಕಂತಾನೆ ಅರ್ಥ ಆಗವಲ್ದ. ಆದ್ರೂನು ಈಗ ನಾ ಬಾಯಿ ಮುಚ್ಕೊಂಡ್ ಸುಮ್ಮನೆ ಇದ್ದೆ ಅಂದ್ರ ಇದು ಎಲ್ಲೆಲ್ಲೋ ಹೋಗ್ ಮುಟ್ತೈತಿ. ಅದ್ರ ಸಂಬಂಧ ಮಾತಾಡಬೇಕ.
ನೋಡು, ಅದು ಏನೈತೆ ಅನ್ನೋದು ನಮಗ ಒಡದ ಹೇರ ಅರ್ಥ ಆಕತಿ. ನೀ ಸುಮ್ಮನೆ ಇದ್ರೆ ಏನ್ ಗೊತ್ತಾಕತಿ?
ಹೇಳ್ರಿ ವೈನಿ.
ರೀ, ನಾ ಹಿಂಗ ಅತ್ತಿಯವ್ರ ಬಗ್ಗೆ ಮಾತಾಡ್ತೀನಂತ ತಪ್ಪ ತಿಳ್ಕೊಬೇಡ್ರಿ. ನನ್ಗೂ ಅವ್ರ ಮೇಲ ಬಹಳ ಮರ್ಯಾದೆ ಇತ್ತ. ಆದ್ರ ಈಗೀಗ ಅವ್ರು ಬಹಳ ಬದಲಾಗ್ಯಾರ. ಅದ್ರಾಗ ನಂದಿನಿ ವಿಷಯದಾಗಂತೂ ಇಷ್ಟ ಯಾಕ ಕಟುಕಾಗತ್ತಾರಂತಾನೆ ಅರ್ಥ ಆಗವಲ್ದ.
ನಂದಿನಿ ವಿಷಯದಾಗ ಯಾಕ ಆಕಿ ಆಕೇನ್ ಮಾಡ್ಯಾಳ ಅಂತದ? ಈ ತಮ್ಮ ನೀನ್ ಹೇಳಪ್ಪ.
ಅಲ್ರಿ ವೈನಿ, ಬಿಡಿಸಿ ಹೇಳ್ರಿ ಏನಾರ ಗೊತ್ತಾಕತ್ರಿ. ನೀವ್ ಹಂಗ ಬರೇ ಕೌನ್ಸ್ನಾಗ ಬ್ರಾಕೆಟ್ನಾಗ ಇಟ್ ಹೇಳ್ರಿ ಹೆಂಗ್ ಗೊತ್ತಾಕತ್ರಿ?
ರೀ, ಇವ್ರದು ಮದ್ವಿ ಆಗವಲ್ದಂತ ಹೇಳಿ ಜಾತಕ ಕೇಳ್ಕೊಂಡ್ ಬಾ ಅಂತ ಹೇಳಿ ಕಳ್ಸಿದ್ರಲ್ಲ ಅತ್ತಿನ,
ಹೌದು, ಕರೆ ಐತಿ.
ಅವ್ರೇನೋ ಹೇಳಾರಂತ ನಂದಿನಿ ಜಾತಕದಾಗ ಏನೋ ತೊಂದ್ರೆ ಐತತ್ತ, ಅಕಿನಿಂದಾನೇ ಇವ್ರ ಮದ್ವಿ ಆಗಲಾಗ್ಯದಂತ.
ಹಾ, ಹಿಂಗಂದಾರು?
ಅಷ್ಟೇ ಅಲ್ರಿ, ಇದೇ ನೆನಪದಾಗ ಇಟ್ಕೊಂಡು ಇದೇ ಮಾತ್ ತಲ್ಯಾಗ ಇಟ್ಕೊಂಡು ಅತ್ತಿಯವ್ರ ಏನ್ ಮಾಡ್ಯಾರ ಗೊತ್ತನ? ಮೊನ್ನೆ ನನಗ ಬ್ಯಾರೆದವ್ರ ಮನಿಗೆ ಊಟಕ್ ಕಳ್ಸಿ ನಂದಿನಿನ ಮನಿ ಬಿಟ್ಟು ಬಡದ್ ಕಳ್ಸಾಕ್ ನಿಂತಿದ್ರ ಅವ್ರ.
ಏಯ್, ಏನ್ ಮಾತಾಡತ್ತಿ ಗೌರಿ ನೀನು? ನಮ್ಮವ್ವ ಅಂತಕದ ಅಣ್ಣ ನೀನು?
ಇಲ್ರಿ, ನೀವು ನಂಬುದಿಲ್ಲ, ನನಗ್ ಗೊತ್ತೈತಿ. ಹಡದ್ ತಾಯಿ ಬಗ್ಗೆ ಹೇಳಿದ್ರ ಯಾರ ನಂಬ್ತಾರೋ. ಆದ್ರೂನು ಆ ದೇವ್ರ ಪುಣ್ಯ, ಅವತ್ತ ಕರೆಕ್ಟ್ ಟೈಮಿಗೆ ಇವ್ರು ಬಂದು ನನ್ ಮಗಳನ್ನ ಕಾಪಾಡಿದ್ರು. ಇಲ್ಲಾಂದ್ರ ನನ್ ಮಗಳು ನನಗ್ ಸಿಕ್ತಿದ್ಲೋ ಇಲ್ಲ ಯಾರಿಗೊತ್ತು. ನೋಡ್ರಿ, ನೀವ್ ನಂಬುದ್ರೆ ಅಷ್ಟು ಬಿಟ್ರೆ ಅಷ್ಟು, ಅದೆಲ್ಲ ನನಗ್ ಗೊತ್ತಿಲ್ಲ. ನನ್ ಮಗಳು ಸೇಫ್ ಆಗಿರ್ಬೇಕ, ಅದೇ ನನ್ನ ಆಸೆ.
ಏ ಗೌರಿ, ಬಾಯಿ ಬಂದಾಗ ಏನ್ರಿ ಏನ್ರಿ ಮಾತಾಡ್ಬೇಡ. ಅಲ್ಲ, ನಮ್ಮವ್ವ ಎದಕ್ಕ ಹಂಗ ಮಾಡ್ತಾವ ಹೇಳು? ನೀನು ಹೋಗಿದ ಹೇಳ. ಆ ಏನೋ ಪಾಪ ಹೊರಗ ಆಟ ಆಡಕತ್ತಿತ್ತ, ಅಲ್ಲಿ ಒಳಗಿರೋ ತೆಗದರಕ್ ಹೋಗ್ಯಾಳ. ಆ ಟೈಮ್ನಾಗ ಹೋಗಿರ್ಬೋದು. ನೀ ಹೋಗಿ ನಮ್ಮ ಅವ್ವನ ಕಳ್ಸಾತ ಹಂಗ ಹೇಳ್ತಿ ನೀನು?
ಅಲ್ಲಣ್ಣ, ವೈನಿ ಹೇಳುದು ಖರೇನ ಐತಿ. ಇತ್ತೀಚೆಗೆ ನಮ್ಮ ಅವ್ವನ ಮೇಲೆ ನಂಗೆ ಸಂಶಯ ಬರ ಐತಿ. ಹುಡುಗಿನ ಬಾ ಕಾಡಾಕ್ತಾಳ ಆಕಿ. ಆ ಹುಡುಗಿ ಆಕಿ ಕೈಯಾಗ ಸಿಕ್ಕ ನರ ನರ ಅಂದ್ ಹೋಗೈತಿ. ಆಕಿ ಮ್ಯಾಲ ನನಗೆ ಮೊದ್ಲಿಂದಾದ್ರೂ ಡೌಟ್ ಐತನ, ವೈನಿ ಹೇಳುದು ಸರಿ ಐತಿ.
ಏ ತಮ್ಮ, ನೀನು ಹಂಗ ಮಾತಾಡ್ತಿಲ್ಲ? ಅಲ್ಲೋ, ನಿನಗರ ಆಟ ಗೊತ್ತಾಕತ್ತಿಲ್ಲ ನಮ್ಮ ಅವ್ವ ಅಂತ ಗೊತ್ತಲ್ಲ ನಿನಗ? ನೀವು ಏನೇ ಹೇಳ್ರಿ, ನಮ್ಮ ಅವ್ವ ಅಂತ ಅಂತಕ್ಕೆಲ್ಲ ನಾ ಮತ್ತ ಕಣ್ಣಿಗೆ ಕಾಣತಕ್ಕಲ್ಲ ಇದನ್ನೆಲ್ಲ ವಿಚಾರ ಮಾಡಂಗಿಲ್ಲ. ನೀವು ಸುಮ್ ಸುಮ್ಮ ಏನ್ರಿ ಹೇಳ್ತೀರ ಅಂತೇಳಿ ನಮ್ಮ ಅವ್ವನ ಜೋಡಿನ ಬಂದ ಯಾತರ ಮಾತಾಡಕ್ ಆಗುದಿಲ್ಲ. ಯಾಕಾರ ಆಕಿ ನನ್ನ ತಾಯಿ.
ತಾಯಿ, ನಿಮ್ ತಾಯಿ ಸಂಬಂಧ ನಾವೇನ್ ಹೇಳಿದ್ರು ನೀನ್ ನಂಬೋದಿಲ್ಲ. ಆದ್ರ ನಾನು ಒಬ್ಬಾಕಿ ತಾಯಿನೇ. ನನ್ನ ಮಗಳನ್ನ ಜವಾಬ್ದಾರಿ ನೋಡ್ಕೊಳ್ಳೋದು ನನ್ ಕರ್ತವ್ಯ ಐತಿ. ನೋಡ್ರಿ, ನೀವೇನ್ ಮಾಡ್ತೀರ ಬಿಡ್ತೀರ ಗೊತ್ತಿಲ್ಲ, ಆದ್ರ ನನ್ನ ಮಗಳನ್ನಂತೂ ಇಂಥವ್ರ ಕೈಯಾಗ್ ಬಿಡಾಕ ನಂಗೆ ಇಷ್ಟ ಇಲ್ಲ. ಇದೇ ಕಂಟಿನ್ಯೂ ಆದ್ರ ನಾ ಅಂತೂ ಮನಿ ಬಿಟ್ಟು ಹೋಗುದ ಗ್ಯಾರಂಟಿ.
ಗೌರಿ, ನೋಡು, ಹಂಗ ಒಮ್ಮೆ ದುರ್ಕ್ ಬೇಡ, ಏನ ಹಂಗ ಹುಚ್ಚರಂಗ್ ಮಾಡಕ್ ಬರಂಗಿಲ್ಲ. ನೋಡು, ನಾನು ಒಂದ್ ಸ್ವಲ್ಪ ಚೆಕ್ ಮಾಡ್ತೀನಿ. ನಮ್ಮ ಅವ್ವ ಹಂಗ ಕರೆನ ಮಾಡಾಕತ್ತಿದ ಅಂದ್ರ ಆಕಿ ಕೇಳಾಕ್ ಬರ್ತೈತಿ. ಸುಮ್ ಸುಮ್ಮ ಹಂಗ ಹೇಳಿ ಆಕಿ ಸಿಟಿಗೆ ನಾವು ಗುರಿ ಆಗ್ಬಾರ್ದು.
ವೈನಿ, ಇದಕ್ಕ ಕಾಲನ ಉತ್ತರ ಹೇಳಿ. ಅಣ್ಣ ಈಗ ಏನ್ ಹೇಳ್ರು ತಲ್ಯಾಗ ತಗೊಳಂಗಿಲ್ಲ ಅವ. ಆ ದೇವ್ರ ಒಂದ್ ಟೈಮ್ ತರ್ತಾನ, ಅವಾಗ ನೋಡಾಕ್ ಬರತ್ತಿ. ನಡ್ರಿ ಹೋಗೋಣ ಮನಿಗೆ. ಇದಕ್ಕ ಸಮಯನ ಉತ್ತರ ಹೇಳ್ಬೇಕ. ಬಾ ನಾ ನೀನು.
ಇವ್ರಿಗೆ ಒಂದಿಟ್ಟು ಬುದ್ಧಿ ಇಲ್ಲ. ಈಗ ನಮ್ಮವ್ವ ನಿನಗ್ ಜವಾಬ್ದಾರಿ ಇಲ್ಲ ಆದಿಲ್ಲ ಅಂತೇಳಿ ನನ್ನ ಹೆಸರ್ಲೆ ಎಣ್ಣೆ ಹಾಕ್ತಾಳ. ಇನ್ನೆಲ್ಲರ ಈ ವಿಷಯ ತೆಗದ್ನಾರ ಇನ್ನೇಟ ನನ್ನ ತಪ್ಪಾಗಿ ತಿಳ್ಕೊತಾಳ. ಆದ್ರೆ ಇವ್ರಿಗೆ ಏನ ಹೇಳುದು ಒಂದ್ ಸ್ವಲ್ಪ ತಿಳಿವಾತ. ನೋಡ್ನು ಏನ್ ಆಕತ್ ಆಕತ್, ಮ್ಯಾಲೊಬ್ಬ ಭಗವಂತನ ಅದಾನ, ಅವ ನೋಡತ್ತಿರ್ತಾನ.
ಆಯಿ, ನಂಗ್ ಊಟಕ್ಕೆ ಕೈ ಕೊಡ್ ಬಾ.
ಆ ಊಟಕ್ಕೆ ಹಾಕೊಡ್ಲಿ? ನಾನು ನಿನಗ್ ಊಟಕ್ಕೆ ಹಾಕೊಡ್ಬೇಕಾ? ನಿಮ್ಮ ಅವ್ವ ಎಲ್ಲಿ ಸೆಟ್ಯಾಕ್ ಹೋಗ್ಯಾನ? ಎಲ್ಲಿ ಸೆಟ್ದಾಳ? ನಿಮ್ಮ ಅವ್ವನ್ ಕರ್ಕೊಂಡ್ ಹೋಗಲ್ಲ, ಊಟಕ್ಕೆ ಹಾಕ್ತಾಳೆ. ಏನೊಂದ್ ಮಾಡ್ರ ತಪ್ಪು ನಿಮ್ಮ ಅವ್ವ ಅಪ್ಪಗ. ಹೋಗ್ ಹಾಕೊಂಡ್ ತಿನ್ನೋಗ.
ಮಮ್ಮಿ ಮನ್ಯಾಗಿಲ್ಲ, ಎಲ್ಲಿ ಹೋಗ್ಯ? ಊಟಕ್ಕೆ ಕೈ ಕೊಡ್ ಬಾ.
ಏನ ಮಮ್ಮಿ ಎಲ್ಲಿ ಹೋಗ್ಯಾಳ? ನಾನ ಊಟಕ್ಕೆ ಹಾಕೊಡ್ಬೇಕಾ? ನಿನ್ ಕೈ ಇಲ್ಲನ? ಹೋಗಿ ಹಾಕೋ ಹೋಗ.
ನಂಗ ಹಾಕೊಳಕ್ ಬರಲ್ಲ.
ಹಾಕೊಳಕ್ ಬರಂಗಿಲ್ಲ, ಹಾಕೊಳಕ್ ಬರಂಗಿಲ್ಲ. ಇದ್ದದೆಲ್ಲ ಮೊದಲ ನಿನ್ನಿಂದ ಬೆಂಕಿ ಹತ್ತೈತಿ. ಎಟ್ ಹೇಳ್ರು ಕೇಳಂಗೂ ಇಲ್ಲ, ನನ್ನ ಅತ್ಯಾಗ ಬರೋದು ಬಿಡಂಗಿಲ್ಲ, ನನ್ನ ಬೇಸೋದು ಬಿಡಂಗಿಲ್ಲ, ನಿನ್ ಹಂಗೋ ಬಿಡಂಗಿಲ್ಲ. ಗಪ್ಪೋಟ ಒಂದಿಟ ಎಟ್ಟು ಹೇಳ್ದ ಅನಿಷ್ಟ ಅನಿಷ್ಟ ಅಂದ್ರ ನಾನ ಹತ್ತಿತ್ತ ನಿನ್ನ ಅಂತದ. ಎಟ್ ಹೇಳ್ದ ನಿನಗ? ಎಟ್ ಹೇಳ್ದ? ಎಟ್
ಏ ಏನ್ ಮಾಡತ್ತಿದ್ರಿ?
ನಂದು ಏನಾಯ್ತ್ ಮಗಳ? ಏನಾಯ್ತಮ್ಮ?
ಏ ಯಾವ ಎದಕ್ ಬರೆಯತ್ತಿದಿ? ನಿನಗೊಂದ್ ಸ್ವಲ್ಪ ಮಳೆ ಐತೆ ಅಂದ್ರೆ ಐತಲ್ಲ, ಆ ಸಣ್ಣ ಹುಡುಗಿನ ದನಕ್ ಬರ್ದಂಗ್ ಬಡಿತಿ ಅಲ್ಲ. ಆಕೆ ಏನ್ರ ಹೆಚ್ಕೊಂಬೆ ಆದ್ರೆ ಹೆಂಗ ನಿನ್ ಕಳ್ಳರಿ ಹೆಂಗ್ ಕಾಣ, ನಿನ್ಗೆ ಒಂದಿಟ್ರೆ ಕಳ್ಳ ಅನ್ನೋದ್ರ ಐತಿಲ್ಲೋ? ಆ ಸಣ್ಣ ಹುಡುಗಿನ ಬಡಿತಿ, ನಿನಗೆ ಏನ್ ಅನ್ಸಾಗಿಲ್ಲ?
ಕಳೆ ನನಗೂ ಐತಪ್ಪ, ನಾ ಏನ್ ಕೊಟ್ಟ ಕಳೆನಕ್ಕೆ ಇಲ್ಲ. ಅಲ್ಲ 5 ರೂಪಾಯಿ ಕೊಟ್ಟ ತುಪ್ಪ ತಗೊಂಡಿದ್ದೆ, ಅದೆಲ್ಲ ಚೆಲ್ಲಿ ನೆಲ್ಪಾಲ್ ಮಾಡ್ಯಾಳ, ಗೊತ್ತಾಗಲ್ಲ? ಹೊಟ್ಟಿಗೆ ಏನ್ ತಿಂತಾಳ ಆಕಿ?
ನಿನಗೆ 500 ರೂಪಾಯಿ ತುಪ್ಪ ಮುಖ್ಯ ಆತಾನ? 500 ರೂಪಾಯಿ ನಿನ್ ಕೊಡ್ತತ್ಲ.
ಏನ್ ಮಾಡಿ ನೀನು? 500 ರೂಪಾಯಿ ತುಪ್ಪನ ಎತ್ತಾರ ಮೊಮ್ಮಗಿತ್ತ. ನೀ ಬುದ್ಧಿ ಹಾಕಲ ಎಲ್ಲಿಟ್ಟದೆ ಆಮೇಲೆ ನೀ ಆ ಸಣ್ಣ ಹುಡುಗಿನ ಬಿಡಿ ಹಾಕ್ತಿದಿ.
ರೀ, ಇದೆಲ್ಲಾ ನಾಟಕ ನಡ್ದೈತಿ ಇವ್ರದ. ಇಷ್ಟೊತ್ ನಾ ನಿಮ್ಗೆ ಏನ್ ಹೇಳಿಲ್ಲ ಅದ್ರದೇ ಇದೆಲ್ಲ. ಒಟ್ಟ ಅತ್ತಿಯವ್ರಿಗೆ ನಂದಿನಿ ಅಂದ್ರ ಹಾಗೆ ಬರಂಗಿಲ್ಲ. ಅವ್ರ ತಲ್ಯಾಗ ಮೂಢ ನಂಬಿಕೆ ಅನ್ನೋದು ತುಂಬ್ಕೊಂಡೈತಿ. ಅದ್ ಯಾರೋ ಹೇಳ್ಯಾರಂತ ಏನೋ ಇಕ್ಕಿನಿಂದ ಇವ್ರದು ಲಗ್ನ ಆಗವಲ್ಲಂತ, ಅದ್ರ ಸಂಬಂಧ ಹಿಂಗೆಲ್ಲಾ ನಡ್ಸ್ಯಾರ ಅವ್ರ. ಅಲ್ರಿ, ಇಷ್ಟೆಲ್ಲ ತೊಂದ್ರೆ ಆಗ್ತದ ಅಂದ್ರ ನಿಮ್ ಕಣ್ ಮುಂದೆ ನೋಡಿದ್ರಿ ನನ್ ಮಗಳನ್ನ ದನ ಬಿಡ್ದಂಗ್ ಬಿಡಾತಿದ್ರ ಅವ್ರ. ನೋಡ್ರಿ, ನನಗಂತೂ ಈ ಮನ್ಯಾಗ ಇರಕ್ ಆಗುದಿಲ್ಲ. ನೀವ್ ಬರ್ತಿದ್ರ ಬರ್ರಿ, ಇಲ್ಲಾಂದ್ರ ನಾ ಮನೆ ಬಿಟ್ಟು ಹೊಂಟ್ ನನ್ ಮಗಳ್ ಕರ್ಕೊಂಡ.
ಗೌರಿ, ನೀ ಹೇಳೋದು ಬಿಲ್ಕುಲ್ ಕರೆ ಐತಿ. ನಮ್ಮ ಅವ್ವ ನಾ ಕಣ್ಣೇರ ನೋಡಿನಿ, ನೀ ಇಂಥ ರಾಕ್ಷಸಿ ಅಂತ ನನಗೆ ಗೊತ್ತಿರ್ಲಿಲ್ಲ. ನೀ ಮನುಷ್ಯ ಅಲ್ಲಿ ರಾಕ್ಷಸಿ.
ನೀ ಹೇಳೋದ್ ಕರೆ ಐತನ, ಈಕೆ ರಾಕ್ಷಸನ ಅದಾಳ. ನನಗ ಮದುವೆ ಆಗದೆ ಇದ್ರು ಚಿಂತಿಲ್ಲ, ಈ ಮಗುನ ಮಾತ್ರ ನಾ ಎಲ್ಲೂ ಕಳ್ಸಂಗಿಲ್ಲ, ಈಕಿ ಕೈ ಒಪ್ಸಂಗಿಲ್ಲ. ನಾನ ನೋಡ್ಕೋತೀನಿ ಈ ಮಗುನ.
ಹೌದಪ್ಪ, ನಾ ರಾಕ್ಷಸನ ನೋಡ. ಆ ಎದಕ್ಕೆಲ್ಲ ಮಾಡ್ತೀನಿ, ಮಕ್ಳು ಬೇಕಂತ ಮಾಡಾಕತ್ತೇನಿ. ಇದೆಲ್ಲ ನಾ ಹೊತ್ಕೊಂಡ್ ಹೋಗ್ಕನ, ಎಲ್ಲ ನಿಮ್ಗ ಬೇಕಾಗೈತ ಅಂತ ಮಾಡಾಕತ್ತೇನಿ. ನನ್ನ ರಾಕ್ಷಸ ಮಾಡಿ ಕುಡ್ಸಾಕತ್ತಾರ.
ಅವ್ವ, ನೀ ಪ್ರೀತಿ ಮಾಡ, ಪ್ರೀತಿ ಅತಿ ಆಗ್ಬಾರ್ದ. ನೀ ಮಾಡೋದೇನ್ ತಪ್ಪತ್ ನಾವ್ ಹೇಳಾಕತ್ತಿಲ್ಲ, ಆದ್ರ ನೀನು ಸ್ವಲ್ಪ ತಿಳ್ಕೊಂಡು ವಿಚಾರ ಮಾಡಿ ಮಾಡ್ಬೇಕಲ್ಲ. ಅಲ್ಲ, ನಾವೇನ್ ಮುಗ್ದೈತಿ, ಆ ಬೆಳಿ ಕಂದಮ್ಮನ ಹೊಡ್ಯಾತಿದಲ್ಲ, ನಿನಗ ಅಷ್ಟು ಕನಿಕರ ಇಲ್ವಾ? ನಿಂದ ಕಳ್ಳರ ಐತಾ ಇಲ್ಲ? ಆಯ್ತಲ್ವಾ, ನಿಂದು ಇಷ್ಟ ಮನಸ್ ಕೊಟ್ಟಿತ್ತ ಅನ್ಕೊಂಡಿರ್ಲಿಲ್ಲ. ಆಯ್ತ, ಈ ಇಡೀ ಆಸ್ತಿ ಎಲ್ಲ ತಗೊಂಡು ನೀ ಇಲ್ಲೇ ಇರ. ಆದ್ರ ನನಗ ನನ್ನ ಮಗಳು ಮುಖ್ಯ. ನನ್ನ ಹೆಂಡತಿ ಕರ್ಕೊಂಡ ನಮ್ಮ ಮನೆ ಬಿಟ್ಟು ಹೋಗ್ಕಣ.
ನೋಡ್ಯವ್ವ, ಅಣ್ಣ ಸಹಿತ ನಿನ್ ಕಾಟಕ ಮನಿ ಬಿಟ್ಟು ಹೊಂಟಾನ. ಇನ್ನಾರ ಒಂದ್ ಸ್ವಲ್ಪ ಸುಧಾರ್ಸ್ಕೊಂಡ ಚೆನ್ನಾಗಿ ನೋಡ್ಕೊಂಡ್ ಹೋಗ್ ಮಗುನ, ಏನಾಗಂಗಿಲ್ಲ ನಿನಗ, ಮನಿ ಹಿರಾಳದಿ.
ಅವ್ರು ಏನ್ ಸುಧಾರ್ಸೋದು ಬೇಡ, ನನ್ನ ಮಗಳನ್ನ ಅವ್ರು ನೋಡ್ಕೊಳ್ಳೋದು ಬೇಡ. ಇನ್ ಮ್ಯಾಲ್ ನಾ ಒಟ್ಟ ರಿಸ್ಕ ತಗೊಳುದಿಲ್ಲ. ಈ ಮನ್ಯಾಗಂತೂ ಒಂದ್ ನಿಮಿಷನೂ ಇರಂಗಿಲ್ಲ ರೀ. ಬರ್ರಿ ಹೋಗೋಣ.
ನಡಿ ಗೌರಿ, ನೀ ಹೇಳ ಕರೆಕ್ಟ್ ಐತಿ. ಯಾಕಂದ್ರ ನನ್ನ ಮಕ್ಕಳ ಮುಂದ ಯಾರೋ ಅಲ್ಲ, ನೀ ಹೆಂಗ ನಿನ್ನ ಮಕ್ಕಳು ಉಸ್ಕೊಳತ್ತಿದಿಲ್ಲ ಹಂಗ ನನಗೂ ನನ್ನ ಮಗಳು ಬೇಕ. ಅದಕ್ ನನ್ನ ಮಗಳ ಸಂಬಂಧ ಏನ್ ಬೇಕಂದ್ ಮಾಡ್ತಾನೆ. ನಡಿ ಗೌರಿ, ಇಲ್ಲೇನ್ ಮಾತು
ಅಣ್ಣ
ಏ ಹೋಗ್ಬೇಡ, ಮನಿ ಬಿಟ್ಟು ಹೋಗ್ತೇನೆ.
ಹೋಗ್ಬೇಡಣ್ಣ,
ಬಿಡ, ನನ್ ಮುಟ್ಟ ಹೋಗತ್ತೇನೆ ಇಲ್ಲ ನನಗ.
ಅವ್ರು ಹೋಗಿ ಹಾಲ್ ಬಾಯಿ ಬೀಳೋರಕ್ ನೀ ಮನಿ ಬಿಟ್ಟು ಹೋಗ್ಬೇಡ, ಬಾ ಒಳಗ್ ನಡಿ.
ಸರಿ ನೋಡಪ್ಪ ತಮ್ಮ, ಈ ಅವನ್ ಜೊತೆ ನೀ ಇರಾದ್ರ ಇರ, ಇಲ್ಲ ಅಂದ್ರ ಆಕೆ ಒಬ್ಬಕನ ಇರೋಳಕ. ನೀನು ನಮ್ ಜೊತೆ ಬರ್ತೀರ ಬಾ.
ನನಗೂ ಈಗ ಮುಖ ನೋಡಾಕ ಇಷ್ಟ ಇಲ್ಲ. ನಡ್ರಿ ಅಣ್ಣ ಹೋಗುಣ ನಾವು.
ಏಯ್, ನೀನು ಅವ್ರ ಬೆನ್ ಹತ್ತೋಕಿ ಹುಚ್ಚಿಗೆ ಹತ್ತೈತೆ ನಿನಗ? ಏನ್ತಿ ಮಕ್ಳ ಅದಾರ, ಅವ್ ಹೋಗಿ ಒಂದ್ ಸಂಸಾರ ಮಾಡ್ತಾನ ಅಲ್ಲಿ ಹೋಗಿ. ಆ ನೀ ಅವ್ರ ಬೆನ್ ಹತ್ ಹೋಗಿ ಎಲ್ಲಿ ಮಸೂತಿ ನೋಡ್ಕೋತೇನ? ಆ ಮದುವೆ ಆಗತಕ್ಕ ಇಲ್ಲೇ ಇರುದು, ನೀ ಎಲ್ಲಿ ಹೋಗಂಗಿಲ್ಲ.
ಅಣ್ಣ, ನೀನು ವೈನಿನ ಮಗುನ ಕರ್ಕೊಂಡ್ ಹೋಗ್ಬಿಡ. ಆ ಹುಡುಗಿ ವೈನಿ ಸಣ್ಣಾಗಿ ಸಾತ್ ಹೋದಿದಾರೆ ಎಲ್ಲರೇ, ನಾ ಇಲ್ಲೇ ಇರ್ತೇನೆ, ನೀವು ಹೋಗ್ಬಿಡ್ರಿ.
ನೋಡಪ್ಪ ತಮ್ಮ, ನಿನಗಿಷ್ಟು ತಿಳುವಳಿಕೆ ಐತಿ, ಆದ್ರ ನಮ್ಮವ್ವ ಎಲ್ಲಾಕಿತ ದುಡಿಯಕಿದಾಳ. ಆಕಿ ಯಾಕೆ ಈ ತಿರಾಗ ಬುದ್ಧಿ ಸೇರೈತಿ ಅನ್ನೋದು ನನಗೆ ಒಂದು ತಿಳಿವಲ್ತು. ನೋಡಪ್ಪ, ಆಗೋದ ಆತ, ಎಟ ಆಗ್ಲಿ ನನ್ನ ತಾಯಿ, ಆಕೆ ಹೋದ್ರು ತಾಯಿನ ಬಡದ್ರು ತಾಯಿನ, ನಮ್ಮ ಅವ್ವನ ಚಲೋ ತೆಗ್ ನೋಡ್ಕೋಪ್ಪ. ಇನ್ನ ಎಲ್ಲಾ ಜವಾಬ್ದಾರಿ ನಿಂಗ ಇರ್ತೈತಿ. ನಾನು ನನ್ನ ಹೆಂಡತಿ ನನ್ನ ಮಗಳ ಸಲುವಾಗಿ ನಾವು ಮನಿ ಬಿಟ್ಟು ಹೊಂಟಿವಿ ಹಂಗಂತೇಳಿ ನೀ ಅವನ್ ಜೋಡಿ ಜಗಳ ಮಾಡಕ್ ಹೋಗ್ಬೇಡ. ಆಕಿನ್ ಚಂದಂಗ್ ಕಾಪಾಡ್ಕೊಪ್ಪ, ಕಾಪಾಡ್ಕೊ.
ಆಯ್ತಾ, ನೋಡ್ಕೋತ ನಾನು.
ವಾ, ಇನ್ ಮೇಲೆ ಚೆನ್ನಾಗಿರುವ.
ಅಣ್ಣ.
ಏನ ಆಗವಲ್ಲಕ್ಕ ಅವ್ವ ಸಂತೋಷ ಗೌರಿ ನಡಿ.
ಪಾಪು ಹೋಗಿ ಬರ್ತಾ.
ಕಾಕ ಟಾಟಾ ಮಾಡ್ತೇನೆ.
ಪಾಪು.